friends, ಇವತ್ತು ರಿಂಗ್ ಹಾಕ್ಬಿಟ್ಟು ಕುಚ್ಚು ಹಾಕೋದನ್ನು ಹೇಳ್ಕೊಡ್ತೀನಿ ಸಿಂಪಲಾಗಿ. ನೋಡಿ, ಈ ಥರ ಬೀಡನ್ನ ತೊಗೊಂಡಿದ್ದೀನಿ, ರಿಂಗ್ ಬೀಡು ಚಿಕ್ಕದು, ಮಾಮೂಲಿ ಬಟ್ಟೆ ಮತ್ತು ಕಟರ್, ಒಂದು ಮೊಳೆ ಟೂಲ್ಸ್, ಇದು ಹೋಲ್ ಮಾಡ್ಕೊಳ್ಳೋದಕ್ಕೆ ಅಂತ, ಮಾಮೂಲಿ ಒಂದು ಚಿಕ್ಕದು ಸೂಜಿ. ಈಗ ಫಸ್ಟು ನಾವು ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಬಿಡೋಣ. ದೊಡ್ಡದಿದೆ ಇದು, ದಪ್ಪ ಇತ್ತು, ಖಾಲಿಯಾಗಿದೆ. ಅಂದರೆ ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನಾದ್ರು ಕುಚ್ಚು ಆರ್ಡ್ರ್ ಮಾಡೋ ಅಂಥವ್ರಿದ್ರೆ ಈ ಥರದ್ದೊಂದು ದೊಡ್ಡ ತೊಗೊಂಡ್ರೆ ನಮಗೆ ತುಂಬ ದಿನ ಯೂಸ್ ಬರುತ್ತೆ. ಈಗ ಫಸ್ಟು ನಾವು ಪೋಣಿಸಿ ಇಟ್ಕೊಬಿಡೋಣ. ಪೋಣಿಸಿ ಇಟ್ಕೊಂಡಿದ್ದೀನಿ. ಗಾಳಿ ಇದೆ ತುಂಬ. ಈ ಥರ ಈಗ ನಾವು ನೋಡಿ ಈ ಕಲರ್ದು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಈಗ ನೋಡಿ, ಫಸ್ಟು ಸಿಲ್ಕ್ ಥ್ರೆಡನ್ನು ನಾವು ಪೋಣಿಸ್ಕೊಂಡಾದ್ಮೇಲೆ ನೀಟಾಗಿ ನಾನು ಯಾರೂ ನೋಡಿಲ್ಲ ಅಂದರೆ ಟಿಪ್ಸ್ಗಳನ್ನ ನಂದು ಫಸ್ಟ್ ಕ್ಲಾಸು ಸೆಕೆಂಡ್ ಕ್ಲಾಸು ಎಲ್ಲ ಹಾಕಿದ್ದೀನಿ ಬಿಗಿನರ್ಸ್ಗೆ ಅಂತ, ಅದರಲ್ಲಿ ನೋಡಿ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ ನೀಟಾಗಿ. ನೋಡಿ, ಈಗ ನಾನಿಲ್ಲಿ ಹೋಲ್ ಮಾಡ್ಕೊಳ್ತೀನಿ ಈ ಥರ. ನೆಕ್ಸ್ಟು ನೋಡಿ, ಆ ಹೋಲಿಗೆ ಇದನ್ನು ಈ ರೀತಿ ಹಾಕೊಳ್ಳೋಣ. ಒಂದು ಬೀಡನ್ನ ತಗೊಳ್ತೀನಿ, ಈ ಥರ ಬೀಡನ್ನ ಅದ್ರ ಜೊತೆನೇ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಕೆಳಗಡೆ ಒಂದು ಬೆಳ್ಳಲ್ಲಿ ಈ ಥರ ಇಟ್ಕೊಂಡು ನೀಟಾಗಿ ಎಷ್ಟುದ್ದ ಬೇಕು. ಬೇಬಿ ಕುಚ್ಚನ್ನ ಜಾಸ್ತಿ ಲಾಂಗ್ ಹಾಕಿದ್ರೆ ಸ್ಟಾರ್ಟಿಂಗ್ ಪಾಯಿಂಟು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ನೆಕ್ಸ್ಟು ನಾವು ಫೋಲ್ಡ್ ಮಾಡೆಲ್ಲ ಇಡ್ತೀವಲ್ವ, ಆಗ ಅಷ್ಟು ಸೇಫ್ಟಿ ಇರೋದಿಲ್ಲ ಅದಕ್ಕೆ.
ನೋಡಿ, ಈ ರೀತಿ ಈ ಥರ. ಇದು ಗೋಲ್ಡೇ ಆಗಿದ್ರಿಂದ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ನಾವು ಸ್ಯಾರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ನೀಟಾಗಿ ಜರಿ ಥ್ರೆಡನ್ನು ನೀಟಾಗಿ ಸುತ್ಕೊಬಿಡೋಣ. friends, ಜರಿ ಥ್ರೆಡನ್ನು ನಾವು ನೀಟಾಗಿ ಸುತ್ತೋದ್ರಿಂದ ಲುಕ್ಕು ಚೆನ್ನಾಗಿ, ನಾನು ಹೋದ ಕ್ಲಾಸಲ್ಲೇ ಹೇಳಿದ್ದೀನಿ, ಫಿನಿಶಿಂಗು ಚೆನ್ನಾಗಿರುತ್ತೆ ಮತ್ತು ಲುಕ್ಕು ಚೆನ್ನಾಗಿರುತ್ತೆ. ಸ್ವಲ್ಪ ಇದಾಗೆ ಸುತ್ಕೊಳ್ಳಿ, ಮತ್ತು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ನಾನು ಫ್ರಂಟಿಗೆ ಹಾಕಲ್ಲ, ಸ್ವಲ್ಪ ಬ್ಯಾಕ್ ಮಾಡಿಕೊಂಡು ಹಿಂದೆ ಈ ಥರ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳೋದು. ಬೇಬಿ ಕುಚ್ಚಲ್ಲಿ ತುಂಬ ಡಿಸೈನ್ಗಳು ವೆರೈಟಿಯಾಗಿ ನಾವೇ ಕ್ರಿಯೇಟ್ ಮಾಡ್ಬೋದು. ಒಂದೊಂದು ಥರದ ಬೀಡ್ ಹಾಕಿದಾಗಲೂ ಅದು ಒಂದೊಂದು ಲುಕ್ಕು ಬಂದುಬಿಡುತ್ತೆ. ಹೊರಗಡೆ ಸೌಂಡ್ ಇದೆ friends, ಏನು ಕೆಲಸ ಮಾಡ್ತಿದ್ದಾರೆ, ಸಾರಿ ಡಿಸ್ಟರ್ಬ್ ಆದರೆ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಗೋಲ್ಡ್ ಅದರಿಂದ ಅಷ್ಟು ಇದಾಗಿ ಬರ್ತಾ ಇಲ್ಲ. ಕಾಂಟ್ರಾಸ್ಟ್ ಕಲರ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತೆ ನಾನು ಅಲ್ಲಿಂದ ಒಂದು ಹೆಬ್ಬೆರಳಿನ ಅಂತರ ತಗೊಂಡು ಪಕ್ಕಕ್ಕೇ ಮತ್ತೆ ಒಂದು ಹೋಲ್ ಮಾಡ್ಕೋತೀನಿ. ಇದು ಸ್ವಲ್ಪ ರಫ್ ಇದೆ, ಅದಕ್ಕೆ ಸ್ವಲ್ಪ ಟೈಲು ಸ್ಯಾರಿಗಳಿಗೆಲ್ಲ ಆರಾಮಾಗಿ ಹಾಕೋಬೋದು. ನಾನು ಇದು ಬಟ್ಟೆ ಸ್ವಲ್ಪ ರಫ್ ಇದೆ ನಾನು ತೊಗೊಂಡಿರೋದು. ನೋಡಿ, ಈ ಥರ ಹಾಕ್ಬಿಟ್ಟು ಮೇಲ್ಗಡೆ ಈ ಥರ ಹಾಕೊಳ್ಳೋಣ.
ನೋಡಿ, ಈಗ ನಾನು ನಿಮಗೆ ಫಸ್ಟೇ ಬೀಡ್ ಹಾಕಿದ್ದೆ. ನಾನೀಗ ಇದನ್ನು ಎಳ್ಕೊಂಡು ಇನ್ನೊಂದು ಬೀಡನ್ನ ಈ ಥರ ಇಲ್ಲಿಗೆ ಹಾಕ್ಕೊಂಡು ಈ ಥರ ಕೂರಿಸ್ಕೊಳ್ತೀನಿ. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೋಡಿಕೊಂಡು ಕೂರಿಸ್ಕೊಂಡ್ರೆ ಆಯಿತು. ಇದು ಈ ಥರ ನೀಟಾಗಿ ಸ್ಟಿಪ್ಪಾಗಿ ಹಿಂಗೆ ಇಟ್ಕೊಳ್ಳಿ, ಈ ಥರ ತಗೊಳ್ಳಿ. ಮತ್ತು ಇದೇ ಥರ ನೂಲನ್ನ ಸುತ್ಕೊಳ್ಳೋಣ. ನಿಮಗೆ ತುಂಬ ಡಿಸೈನ್ಗಳೆಲ್ಲ ಮುಂದೆ ತೋರಿಸ್ತೀನಿ. ಮತ್ತು ಈಗ ಕ್ಯಾಟ್ಲಾಕ್ ಮಾಡ್ತೀವಲ್ಲ ಕುಚ್ಚೊಂದು, ಅದನ್ನು ತೋರಿಸ್ಕೊಡ್ತೀನಿ. ಆ ರೀತಿ ಮಾಡೋದು ಎಲ್ಲ ಕಲಿಯೋರು ಕಲ್ತ್ಕೊಳ್ಳಿ. ಕುಚ್ಚು ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಕಲ್ತ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಇನ್ನು ಮನೇಲೇ ಇರೋವಂಥ ನನ್ನ ಸಿಸ್ಟರ್ಸ್ ಎಲ್ಲ ನೀವುಗಳು ನಿಮ್ಮ ಸೀರೆಗೆ ಹಾಕ್ಕೊಳ್ಳಿ, ಬೇರೆಯವ್ರಿಗೆ ಕೊಡೋ ದುಡ್ಡನ್ನ ಸೇವ್ ಮಾಡ್ಕೊಳ್ಳಿ. ಆಗ ನಮಗೆ ಒಂದು ಖುಷಿ ಬಂದುಬಿಡುತ್ತೆ, ಓ ಈಗ ಅವರಿಗೆ ಕೊಟ್ಟಿದ್ರೆ ಇಷ್ಟು ದುಡ್ಡು ಆಗ್ತಿತ್ತು ಅಮೌಂಟು, ನಾವೇ ಹಾಕ್ಕೊಂಡಿದ್ದಕ್ಕೆ ಅಷ್ಟು ಅಮೌಂಟ್ ಸೇವ್ ಆಯಿತು ಅಂತ. ಆ ಸೇವ್ ಮಾಡಿದ ದುಡ್ಡಲ್ಲಿ ನೀವು ಬೇರೆ ಏನಾದ್ರೂ ತಗೋಬೋದು. ಅದು ನಮ್ಮ ಸೀರೆಗೆ ನಾವೇ ಹಾಕಿದಾಗ ಇರುತ್ತಲ್ಲ friends ಸಂತೋಷ. ಅದನ್ನು ನೋಡಿದಾಗೆಲ್ಲ ನಾನೇ ಹಾಕಿದ್ದು ಇದನ್ನು ಅಂತ ಹೇಳಿದಾಗ ಅದು ಯಾವ ದುಡ್ಡನ್ನು ತಂದುಕೊಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಒಂಥರ ನಮ್ಮ ಮನಸ್ಸಿಗೆ ತುಂಬ ಸಂತೋಷ ಕೊಡುತ್ತೆ. ನೀವು ಬಿಸ್ನೆಸ್ ಮಾಡೋರೇ ಕಲಿಬೇಕು ಅಂತೇನಿಲ್ಲ, ನಾವು ಹೆಣ್ಮಕ್ಳು ನಮ್ಮ ಸೀರೆಗೆ ನಾವೇ ಹಾಕೊಳ್ಳೋಣ, ಖುಷಿ ಪಡೋಣ ಅಲ್ವಾ?
ಫ್ರೀ ಇರುವಾಗ ನಮ್ಮ ಸೀರೆಗೆ ನಾವೇ ಹಾಕೊಳ್ಳೋಣ. ಕೆಲಸ ಇದ್ದಾಗ, ಬೇರೆ ವರ್ಕ್ಗಳಿದ್ದಾಗ ನಮ್ಗೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಆದರೆ ಮಾಮೂಲಿ ಮನೇಲಿ ವರ್ಕೇನೋ, ಮನೆ ಕೆಲಸ ಮಾಮೂಲಿ ಅದೆಲ್ಲ ಅದಾದಮೇಲೆ ಫ್ರೀ ಇದ್ದ ಟೈಮಲ್ಲಿ ಇದನ್ನು ಯೂಸ್ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ, ಮಾಡ್ಕೊಳ್ಳೋಣ, ಕಲಿಯೋಣ ಅಲ್ವಾ? ನಾವು ಹೆಣ್ಮಕ್ಳು ಎಲ್ಲನೂ ಕಲಿಬೇಕು, ಕಲಿಯೋಣ, ಖುಷಿ ಪಡೋಣ ನಮ್ಮದಕ್ಕೆ ನಾವೇ ಯೂಸ್ ಮಾಡಿ. ಕಲಿಯೋದ್ರಾದರೂ ಅಷ್ಟೇ friends, ಈಗ ಕಲಿತಿರೋರು ಆದಷ್ಟು ನಿಮ್ಮ ಸೀರೆಗಳಿಗೆ ಹಾಕ್ಕೊಂಡು ವರ್ಕ್ ಮಾಡ್ಕೊಳ್ಳಿ. ನಿಮ್ಗೊಂದೆರಡು ಸೀರೆಗೆ ಹಾಕಿದ್ಮೇಲೆ ನೆಕ್ಸ್ಟು ಬೇರೆಯವ್ರ ಸೀರೆಗೆ ಆರ್ಡರ್ ತಗೊಂಡು ಮಾಡಿಕೊಡಿ, ನೋಡಿ ಆಗ ಸಿಗೋ ಸಂತೋಷ ಹೇಗಿರುತ್ತೆ ಅಂತ. ನಾನು ಇದನ್ನು ಕ್ಯಾಟ್ಲಾಗ್ ಮಾಡೋಕ್ಕೆ ಅಂತ ಸಣ್ಣ ಪೀಸ್ ತೊಗೊಂಡಿದ್ದೀನಿ, ಅದಕ್ಕೆ ನನಗೆ ಅಷ್ಟು ಗ್ರಿಪ್ಪು ಇದಾಗ್ತಾಯಿಲ್ಲ. ನೋಡಿ, ಸ್ಯಾರಿಲೆಲ್ಲ ತೋರಿಸಿದಾಗ ನಿಮಗೆ ಚೆನ್ನಾಗಿ ಕಾಣುತ್ತೆ. ನಾನು ಸ್ಯಾರಿಗೆ ಹಾಕಿದೆ ಬೆಳಗ್ಗೆ ಒಂದು, ಮರ್ತುಬಿಟ್ಟೆ ತೋರಿಸ್ಬೋದಾಗಿತ್ತಲ್ಲ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗೆ ಹಾಕಿದಾಗ. ಯೂಸ್ ಮಾಡ್ಕೊಳ್ಳಿ ನೋಡಿ. ಜಾಸ್ತಿ ಏನು ವರ್ಕ್ ಬರಲ್ಲ ಅಂದ್ರೂ ಇದೇ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಗೋಲ್ಡ್ ಕಲರು ಬೀಡಿರೋದ್ರಿಂದ. ಕುಚ್ಚಾಕೋರಿಗೆ, ಬಿಗಿನರ್ಸ್ಗಳಿಗೆಲ್ಲ ಟಿಪ್ಸ್ ಹೇಳಿದ್ದೀನಿ ಮತ್ತು ಮೆಟೀರಿಯಲ್ಸ್ ಬಗ್ಗೆ ಹೇಳಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಸರ್ಚ್ ಮಾಡಿ, ವಿಡಿಯೋ ನೋಡಿ, ಆದರೆ ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ friends. ಹಾಗೆ ನೀವು ಚೆನ್ನಾಗಿ ಕಲಿತು ಖುಷಿ ಪಡಿ. ಇದನ್ನು ಈ ರೀತಿಯೂ ಹಾಕ್ಬೋದು, ಇದು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ರೀತಿಯೂ ಹಾಕ್ಬೋದು. ಇದು ರಿಂಗನ್ನ ಈ ಥರ ಕೆಳಗಡೆ ಮಾಡಿ ಇಲ್ಲಿಗೆ ಜರಿ ಥ್ರೆಡಲ್ಲಿ ಸೇಮು ಅದೇ ಥರ ಲಾಕ್ ಮಾಡ್ಕೋಬೋದು ನೋಡಿ. ಇದೇ ಥರ ಇದು ಮಾಡಿಕೊಂಡು ಇಲ್ಲಿ ಕೆಳಗಡೆಯಿಂದ ಈ ಥರ ಲಾಕ್ ಮಾಡಿ. ನಾನು ಎಲ್ಲ ಮೇಲುಗಡೆನೇ ಹಾಕಿರೋದ್ರಿಂದ ಆ ಥರ ಮಾಡ್ತಿದ್ದೀನಿ. ಆ ಥರನೂ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಥರ ಸ್ವಲ್ಪ ನೋಡಿ, ಈ ಥರ ನಾವು ಲಾಕ್ ಮಾಡಿದ ಮೇಲೂ ಸಹ ಅದನ್ನು ಈ ರೀತಿ ಕೆಳಗಡೆ ಮಾಡ್ಕೋಬೋದು. ಮೇಲೆ ಬೇಕು ಅಂದರೆ ಮೇಲೆ, ಕೆಳಗೆ ಬೇಕು ಅಂದರೆ ಕೆಳಗೆ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಲಾಕ್ ಮಾಡಿಕೊಂಡು ಹೀಗೆ ಮಾಡ್ಕೊಳ್ಳಿ. ಗೋಲ್ಡ್ ಇರೋದ್ರಿಂದ ಹೈಲೈಟಾಗಿ ಕಾಣಿಸ್ತೇ ಇಲ್ಲ ನೋಡಿ. ಇದನ್ನು ನಾವು ಆ ಥರನೂ ಇದು ನೋಡಿ, ಈ ಥರನೂ ಇಟ್ಕೋಬೋದು. ಇದನ್ನೇ ನಾವು ಈ ಥರ ಬಾಗಿಸ್ಬೋದು ನೋಡಿ, ಈ ಥರನೂ ಮಾಡ್ಬೋದು. ರಿಂಗಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಈ ರಿಂಗನ್ನು ಮೇಲ್ಗಡೆನೂ ಹಾಕ್ಬೋದು, ಕೆಳಗಡೆನೂ ಹಾಕ್ಬೋದು. ಬೇಕಾದ್ರೆ ನೀವು ಒಂದು ರಿಂಗ್ ಈ ಥರ, ಒಂದು ರಿಂಗ್ ಈ ಥರ, ಈ ಥರನೂ ಮಾಡ್ಕೋಬೋದು. ನಿಮಗೆ ನಿಮ್ಮ ಕ್ರಿಯೇಟಿವಿಟಿ ಮತ್ತು ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಇದು ಮಾಡ್ಕೊಳ್ಳಿ. ನಾನು ಇದೇ ಥರ ಒಂದು ಸೀರೆಗೆ ಬೆಳಗ್ಗೆ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ ಅದರ ಲುಕ್ಕು, ಫೈನಲ್ ಲುಕ್ಕು ಹೇಗೆ ಬಂದಿದೆ ಅಂತ ನೋಡಿ friends. ಈ ಥರ ಇದೆ ಲುಕ್ಕು ನೋಡಿ ನೋಡಿ ಈ ಥರ ಬರುತ್ತೆ. ಈ ಥರ ನಾನು ಹೇಳಿದ್ನಲ್ಲ, ಬೀಡು ಬೇಕು ಅಂದರೆ ಮೇಲೆ ಹಾಕೋಬೋದು, ಇಲ್ಲ ಕೆಳಗಡೆ ಬಿಟ್ಕೋಬೋದು. ರಿಂಗ್ ಬೀಡನ್ನ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದೇ ಕಲರ್ ಸ್ಯಾರಿ ಆದ್ದರಿಂದ ಹೈಲೈಟ್ ಇಲ್ಲ, ಆದರೆ ಡಬಲ್ ಕಲರ್ ಸ್ಯಾರಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಡಬಲ್ ಸ್ಯಾರಿಗೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.